ನಮ್ಮ ಪರಿಶಿಷ್ಟ ಪಂಗಡ ಅಲೆಮಾರಿ ನಿಗಮದ ಅಧ್ಯಕ್ಷರಾದಂತ ಶ್ರೀಮತಿ ಪಲ್ಲವಿ ಮೇಡಮ್ ಅವರು ಆಗಮಿಸಿದ್ದಾರೆ. ಮೊದಲಿಗೆ ನಾನು ಮೇಡಮ್ ಅವರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಚೆನ್ನದಾಸರ್ ಜನಾಂಗದ ಆ, ಅಧ್ಯಕ್ಷರಾದಂತ ಚಲಪತಿ ಸರ್ ಅವರು ಈ ಸಮಯದಲ್ಲಿದ್ದಾರೆ. ಅದೇ ರೀತಿ ಏಕಲವ್ಯ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಆ, ಶ್ರೀನಿವಾಸ್ ಸರ್ ಇದ್ದಾರೆ, ಜಂಟಿ ನಿರ್ದೇಶಕರು, ಹಾಗೂ ನಮ್ಮ ತಾಲೂಕು ಆ, ಸಮಾಜ ಕಲ್ಯಾಣ ಇದ ಅಧಿಕಾರಿಯಾದಂತ ಶ್ರೀನಿವಾಸ್ ರವರು ಕೂಡ ಇದ್ದಾರೆ. ಅದೇ ರೀತಿ ಹರೀಶ್ ಸರ್ ಇದ್ದಾರೆ, ಹಾಗೆ ಪಿ ಡಿ ಅವರು ಇದ್ದಾರೆ, ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಅವರು ಇದ್ದಾರೆ. ಇದೆಲ್ಲದಕ್ಕೂ ಮುಖ್ಯ ಕೇಂದ್ರ ಬಿಂದುವಾಗಿ ಪಿಚ್ಗುಂಡ್ಲಹಳ್ಳಿ ಗ್ರಾಮದ ಆ, ಸಾರ್ವಜನಿಕ ಬಂಧುಗಳು ಈ ಸಮಯದಲ್ಲಿ ತಾವೆಲ್ಲರೂ ಕೂಡ ಉಪಸ್ಥಿತರಿದ್ದೀರಿ. ತಮಗೆಲ್ರಿಗೂ ಕೂಡ ನಮಸ್ಕಾರಗಳು. ಆ, ನಿಜಕ್ಕೂ ಕೂಡ ನಾನು ಇಲ್ಲಿ ಆ, ನಮ್ಮ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ವಿಚಾರಿಸಿದಾಗ, ಈ ಚನ್ನದಾಸರ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಎರಡ್ ಸಾವಿರದ ಹದಿಮೂರರಿಂದ ಇತ್ತೀಚೆಗೆ ಯಾವುದೇ ಸರ್ಟಿಫಿಕೇಟ್ ಕೂಡ ಇಲ್ಲಿ ಇಶ್ಯೂ ಆಗಿರೋದಿಲ್ಲ ಮೇಡಮ್ ಅಂತ ಹೇಳ್ತಾರೆ ನಮ್ಮ ಫೀಲ್ಡ್ ಆಫೀಸರ್ಸ್. ಸೊ ನಮ್ಮ ವಿ ಎ ಆರ್ ಐಗಳು ಏನು ಮಾಜರ್ ಮಾಡ್ಕೊಂಡು ರಿಪೋರ್ಟ್ ತಗೊಂಡ್ ಬರ್ತಾರೋ, ಯಾಕಂದ್ರೆ ಪ್ರತಿಯೊಂದು ಇದಕ್ಕೂ ಕೂಡ ತಹಶೀಲ್ದಾರ್ ಫೀಲ್ಡ್ ಹೋಗೋದಕ್ಕಾಗಲ್ಲ, ಮಾಜರ್ ಮಾಡೋದಕ್ಕಾಗಲ್ಲ. ಅಂತ ಸಮಯದಲ್ಲಿ ನಾವು ನಮ್ಮ ಒಂದು ಅಧಿಕಾರಿಗಳು, ನಮ್ಮ ವಿ ಎ ಆರ್ ಐ ಅವ್ರು ಏನ್ ಹೋಗಿ ಹಳ್ಳಿಗೆ ಹೋಗಿ ಮಾಜರ್ ಮಾಡ್ಕೊಂಡ್ ಬರ್ತಾರೋ, ಸೊ ಅದನ್ನ ನಾವು ನಂಬಲೇಬೇಕಾಗ್ತದೆ. ನಂಬಿ ನಾವು ಅದನ್ನ ತಂದ್ಕೊಟ್ಟು ನಮ್ಮ ಲಾಗಿನ್ ಇಂದ ಸರ್ಟಿಫಿಕೇಟ್ ನ ಇಶ್ಯೂ ಮಾಡ್ಬೇಕಾಗಿರ್ತದೆ. ಸೊ ನಾನು ವಾಸ್ತವವಾಗಿ ಇಲ್ಲಿ ಕೇಳಿದಾಗ ಆ, ನನಗೆ ಈ ರೀತಿ ಹೇಳ್ತಾರೆ, ಎರಡ್ ಸಾವಿರದ ಹದಿಮೂರರಿಂದಲೂ ಕೂಡ ಈ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾ ಇಲ್ಲ ಮೇಡಮ್. ಒಂದ್ ವೇಳೆ ಏನಾದ್ರೂ ಆ ತರ ಅರ್ಜಿ ಬಂದಾಗ ನಾವು ಮಾಜರ್ ಮಾಡಿ ಅದನ್ನ ತಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿರ್ತಾರೆ. ಸ್ವಲ್ಪ ದಿನಗಳ ನಂತರ ಕೆಲವೊಂದು ಸಾರ್ವಜನಿಕರು ಕೂಡ ನನ್ನನ್ನು ಬಂದು ಕೇಳ್ತಾರೆ. ಕೇಳಿದಾಗ, ಮೇಡಮ್ ಈ ರೀತಿ ನನ್ನ ಒಂದು ಅರ್ಜಿ ರಿಜೆಕ್ಟ್ ಆಗ್ತಾ ಇದೆ, ನನ್ಗೆ ಮೂವ್ ಮಾಡ್ತಾ ಇಲ್ಲ we are ice ಅಂತಾಗ ನಾನು ಕೆಲವ್ರನ್ನ ಕರೆದು ಕೇಳ್ತೀನಿ, ಏನಕ್ಕೆ ನೀವು ಈ ತರ ರಿಜೆಕ್ಟ್ ಮಾಡ್ತೀರಾ ಅಂತ ಕೇಳಿದಾಗ, ಅಯ್ಯೋ ಮೇಡಮ್ ನಿಮಗ್ ಗೊತ್ತಿಲ್ಲ, ಎಫ್ ಐ ಆರ್ ಆಗ್ಬಿಡ್ತದೆ, ಯಾರು ಬರ್ತಾರೆ ಹೇಳಿ ಮೇಡಮ್, ನೀವು ಬೇಕಾದ್ರೆ ರೈಟಿಂಗ್ ಅಲ್ಲಿ ಕೊಡಿ, ಈ ರೀತಿ ಎಲ್ಲ ಮಾತುಗಳು ಶುರುವಾಗ್ತದೆ. ನಾನು ವಿಚಾರಣೆ ಮಾಡಿದಾಗ ಆ, ನಮ್ಮ ಆಫೀಸಲ್ಲೂ ಕೂಡ ಇದೇ ರೀತಿ ಹೇಳ್ತಾರೆ. ಸೊ ಅದೇನೇ ಇರ್ಲಿ, ಕಾರಣಾಂತರಗಳಿಂದ ಎರಡ್ ಸಾವಿರದ ಹದಿಮೂರರಿಂದ ಈ ಒಂದು ಸರ್ಟಿಫಿಕೇಟ್ ಇಶ್ಯೂ ಆಗಿಲ್ಲ. ನಮ್ಮಲ್ಲಿ ಅಧಿಕಾರಿಗಳಲ್ಲಿದ್ದಕ್ಕಂತ ಒಂದು ಆತಂಕ, ಭಯ, ನಿರ್ಭೀತಿಯನ್ನ ಹೋಗ್ಲಾಡ್ಸೋದಕ್ಕೋಸ್ಕರನೇ ಮೇಡಮ್ ಬಂದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಸೊ ಈ ಸಮಯದಲ್ಲಿ ನಮಗೆ ಒಂದು ನೈತಿಕ ಬೆಂಬಲವನ್ನ ಕೊಡ್ತಾ ಇದೆ ಈ ವೇದಿಕೆ ಅಂತಂದ್ರೆ ನಿಜವಾಗ್ಲೂ ತಪ್ಪಾಗ್ಲಾರ್ದು. ನನಗೆ ಒಂದು ನಮ್ಮ ಅಧಿಕಾರಿಗಳಲ್ಲಿ ಇದ್ದಂತ ಒಂದು ಭಯ, ಆತಂಕ, ಈ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ರೆ ಇನ್ನ ಉಳಿದವರು ಇವ್ರು ನಮ್ ಜಾತಿ ಅವರಲ್ಲ ಅಂತ ಹೇಳಿ ನಮ್ಮ ಮೇಲೆ ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿಸ್ಬಿಡ್ತಾರೆ, ಮತ್ತೆ ನಾವು ಬೇಲ್ ತಗೊಳ್ಳೋದಕ್ಕೆಲ್ಲ ಎಲ್ಲಿ ಅಲಿಬೇಕೋ, ಈ ರೀತಿ ಇದ್ದಂತ ಭಯ ನಾಳೆ ಡಿ ಸಿ ಅವರ ಸಮ್ಮುಖದಲ್ಲಿ ಆಗ್ತಕ್ಕಂಥ ಮೀಟಿಂಗ್ ಅಲ್ಲಿ ನಿಜವಾಗ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದು ನಿವಾರಣೆ ಆಗ್ತದೆ ಅನ್ನೋ ಒಂದು ಭರವಸೆಯಲ್ಲೇ ಇದೀನಿ ನಾನು. ಸೊ ನಮ್ಗೊಂದು ಅಧಿಕಾರಿಗಳಿಗೆ ಒಂದು ನೈತಿಕ ಬೆಂಬಲ ಅನ್ನೋದು ಬೇಕಾಗಿತ್ತು. ಸೊ ಅದನ್ನ ಮೇಡಮ್ ಅವ್ರ ಮುಖಾಂತರ, ಈ ವೇದಿಕೆ ಮುಖಾಂತರ ನಮಗ್ ಸಿಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ಮೇಡಮ್, ತಮ್ಮ ಒಂದು ಕಾರ್ಯವೈಖರಿಯನ್ನ ನಾವು ನೋಡಿದ್ರೆ ನಿಜವಾಗ್ಲೂ ಕೂಡ ನಾವು ನಿಮ್ಮ ಕಾರ್ಯವೈಖರಿ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ. ಈ ಅಲೆಮಾರಿ ಜನಾಂಗದ ಒಂದು ಅಭಿವೃದ್ಧಿಗೆ ನಮ್ಮ ಕಂದಾಯ ಇಲಾಖೆಯಿಂದ ಏನ್ ಸೌಲಭ್ಯ ಸಿಗ್ಬೇಕೋ ಖಂಡಿತವಾಗ್ಲೂ ಕೂಡ ನಾವು ಕಾನೂನು ಕ್ರಮದ ಅಡಿಯಲ್ಲಿ ಮತ್ತೆ ತಾವೇ ಹೇಳ್ದಂಗೆ ಅವ್ರ ಮುಖಾಂತರ ಒಂದು ಪ್ರಮಾಣ ಪತ್ರವನ್ನ ತಗೊಳ್ತೀವಿ, ಮತ್ತೆ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅವರ ಒಂದು ಆಚಾರ ವಿಚಾರ ಕಾರ್ಯವೈಖರಿ ಇದನ್ನೆಲ್ಲ ಕೂಡ ನಾವು ಮಾಜರ್ ಮಾಡ್ಕೊಂಡು ನಿಜವಾಗ್ಲೂ ಕೂಡ ನಾವು ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಕೂಡ ಇದು ಅನುಕೂಲ ಆಗುತ್ತೆ. ನಮ್ಗೆ ಎಲ್ಲೋ ಒಂದು ಕಡೆ ಒಂದು ನೈತಿಕ ಬೆಂಬಲ ಅನ್ನೋದು ಬೇಕಾಗಿತ್ತು ಅಧಿಕಾರಿಗಳಿಗೆ ನಮ್ಮ ಕಂದಾಯ ಇಲಾಖೆಯಲ್ಲಿ. ಸೊ ಈ ಕೋಲಾರ ಜಿಲ್ಲೆನಲ್ಲಿ ಅದೇ ರೀತಿ ಒಂದು ವಾತಾವರಣ ಉಂಟಾಗ್ಬಿಟ್ಟಿದೆ. ಸೊ ತಾವು ದಯವಿಟ್ಟು ಈ ಬಂದಿರೋದಕ್ಕೆ ಮತ್ತೆ ನಮಗೆ ಒಂದು ನೈತಿಕ ಬೆಂಬಲವನ್ನ ಕೊಡ್ತಾ ಇದ್ದೀರಾ ಅಂತ ಹೇಳೋದಕ್ಕೆ, ಮತ್ತೆ ಮುಂದೆ ಕೂಡ ಈ ವಿಷಯದಲ್ಲಿ ನಮಗೆ ಬೆಂಬಲವಾಗಿ ನಿಲ್ತೀರಾ ಅಂತ ಕೂಡ ನಾನು ಅದನ್ನ ಮನದಲ್ಲಿ ಇಟ್ಕೊಂಡಿದ್ದೀನಿ ಮೇಡಮ್. ಆ ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಅನುಕೂಲ ಮಾಡ್ಕೊಡ್ತೀವಿ. ನಮ್ಮ ಇಲಾಖೆಯಿಂದ ಏನೇ ಒಂದು ಸರ್ಟಿಫಿಕೇಟ್ ಇವ್ರಿಗೆ, ಅಂದ್ರೆ ಜಾತಿ ಸರ್ಟಿಫಿಕೇಟ್ ಅಂತ ಅಂತಾನೆ ಅಲ್ಲ, ಬೇರೆ ಬೇರೆ ಯಾವ್ದಾದ್ರು ರೀತಿ ಬೇಕಿದ್ರೆ ಕೂಡ ನಾವು ಅವರಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಹೆಣ್ಮಗಳು ಅವರಿಗೆ ಇನ್ನೊಂದು ಹೆಣ್ಮಕ್ಕಳ, ಇನ್ನೊಂದು ಮಕ್ಕಳ ಹಾಗೂ ನಾನು ಒಬ್ಬ ಹೆಣ್ಮಗಳಾಗಿ ಈ ಹೋರಾಟವನ್ನ ಯಾಕೆ ಮಾಡ್ತಾ ಇದ್ದೀನಿ ಒಬ್ಬ ಅಲೆಮಾರಿ ಸಮುದಾಯದವರಾಗಿ ಅನ್ನೋದು ಅರ್ಥ ಆಗಿದೆ. ಹಾಗಾಗಿ ಇಂಥ ಅಧಿಕಾರಿಗಳು ಪ್ರತಿ ಒಂದು ಜಿಲ್ಲೆನಲ್ಲೂ ಪ್ರತಿ ಒಂದು ತಾಲೂಕಿನಲ್ಲೂ ಇರಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರು ನುಡಿದಂತೆ ನಡ್ಕೊಂಡ್ರೆ ಹೇಗೆ ನಮ್ಮ ಸರ್ಕಾರ, ನಮ್ಮ ಪಕ್ಷ ನುಡಿದಂತೆ ನಡ್ಕೊಂಡಿದೆ, ಆ ರೀತಿ ನಮ್ಮ ಅಧಿಕಾರಿನೂ ನುಡಿದಂತೆ ನಡ್ಕೊಂಡು ಇವತ್ತು ಕೋಲಾರ ಜಿಲ್ಲೆಗೆ ಮಾದರಿ ಅಧಿಕಾರಿಯಾಗಿ ಅವರು ಹೆಸರುವಾಸಿ ಆಗ್ಬೇಕು. ಕೆಲವೇ ದಿನಗಳಿಂದ ಇವರು ಸೇವೆ ಸಲ್ಲಿಸ್ತಿದ್ರು. ಹದಿಮೂರು ವರ್ಷದ ಸಮಸ್ಯೆಯನ್ನ ಮೂರೇ ತಿಂಗಳಲ್ಲಿ ಬಗೆಹರಿಸಿದ್ದಾರೆ ಅನ್ನೋ ಒಂದು ಕೀರ್ತಿ ಅವರಿಗೆ ಬರ್ಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಆಶಿಸ್ತಾ, ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರುತ್ತೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ನನಗೂ ಕೂಡ ಇದೆ ಅಂತ ಹೇಳ್ತಾ ನಾನು ಇನ್ನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ನಿಗಮದ ವತಿಯಿಂದ ಎಲ್ಲ ಯೋಜನೆಗಳನ್ನ ಫಲಾನುಭ ಫಲಾನುಭವಿಗಳ ಫಲಾಪೇಕ್ಷಿಗಳ ಅರ್ಜಿಯನ್ನ ಆನ್ಲೈನ್ ನಲ್ಲಿ ಆಹ್ವಾನ ಮಾಡಿದ್ದೀವಿ ಏಳನೇ ತಾರೀಕಿಂದ. ನಿಮ್ಮ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಹೋಗಿ, ಗ್ರಾಮ ಒಂದದಲ್ಲಿ ಹೋಗಿ ನೀವು ನಿಮ್ಮ ಅಪ್ಲಿಕೇಶನ್ ಅನ್ನ ಆನ್ಲೈನ್ ಅಲ್ಲಿ ಹಾಕ್ಬೇಕು. ಎಪ್ಪತ್ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅರ್ಜಿ ಹಾಕಿರ್ತಕ್ಕಂಥವ್ರು ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ. ನಮ್ಮ ನಿಗಮದ ಅಡಿನಲ್ಲಿ ನಾನು ಏನೆಲ್ಲ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀನಿ, ಆ ಎಲ್ಲ ಯೋಜನೆಗಳಿಗೂ ನೀವು ಫಲಾನುಭವಿಗಳಾಗಬೇಕು ಅಂತ ಕೇಳ್ತಾ, ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ಕಡೆ ದಿನಾಂಕ ಇರುತ್ತೆ. ಅಷ್ಟರೊಳಗೆ ನೀವೆಲ್ಲ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ತಾ, ಅದ್ರ ಜೊತೆ ಜೊತೆನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಮ್ಮ ಮಾನ್ಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ನಾನು ನಿಗಮದ ಚೇರ್ಮನ್ ಆಗಿ ಕೇವಲ ಒಂದೇ ವಾರದಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪರಿಶಿಷ್ಟ ಜಾತಿಯ ಅಲೆಮಾರಿ ಸಮುದಾಯದ ಮಕ್ಕಳ ವಿದ್ಯಾರ್ಥಿಗಳಿಗೆ ನಮ್ಮ ಕ್ರೈಸ್ ವಸತಿ ಶಾಲೆಗಳಲ್ಲಿ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ಪ್ರವೇಶ ಪರೀಕ್ಷೆ ಇಲ್ದಲೆ ಮೀಸಲಾತಿಯನ್ನ ಒದಗಿಸಿಕೊಟ್ಟಿದೆ. ನಾವು ಇಲಾಖೆಯನ್ನು ಒದಗಿಸಿಕೊಟ್ಟಿದ್ದೀವಿ. ಈ ಸೌಲಭ್ಯವನ್ನ ನೀವು ಪಡ್ಕೋಬೇಕು. ಬೇರೆ ಸಮುದಾಯದ, ಅನ್ಯ ಸಮುದಾಯದ ಅಂದ್ರೆ ನಮ್ಮ ಸಹೋದರ ಸಮುದಾಯದ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಇರುತ್ತೆ, ಆದ್ರೆ ಅಲೆಮಾರಿ ಮಕ್ಕಳಿಗೆ ಪ್ರವೇಶ ಪರೀಕ್ಷೆ ಇಲ್ಲ. ಈ ಸೌಲಭ್ಯವನ್ನ ಸಮರ್ಪಕವಾಗಿ ನೀವೆಲ್ಲ ಬಳಸ್ಕೋಬೇಕು ಅಂತ ಹೇಳ್ತಾ, ಶಿಕ್ಷಣ ಒಂದೇ ಮಾರ್ಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ನಾನು ಕಳೆದ ವೇದಿಕೆದಲ್ಲೇ ಹೇಳಿದ್ದೀನಿ, ಓದು ಓದು ಓದು. ಜ್ಞಾನದಿಂದ ಮಾತ್ರ ಶತ್ರುವನ್ನ ಸೋಲಿಸ್ಲಿಕ್ಕೆ, ಎದುರಿಸ್ಲಿಕ್ಕೆ ಸಾಧ್ಯ, ಇನ್ಯಾವುದ್ರಿಂದಲೂ ಸಾಧ್ಯ ಇಲ್ಲ. ಹಾಗೆ political power is the master key of development. ರಾಜಕೀಯ ಶಕ್ತಿ ಇತ್ತು ಅಂದ್ರೆ ಶಾಸನ ಬರೆಯುವಂತ ಸ್ಥಾನಮಾನದಲ್ಲಿ ನಮ್ಮ ಅಲೆಮಾರಿಗಳು ಇದ್ರು ಅಂತ ಅಂದ್ರೆ, ಈಗ ನೋಡಿ, ಒಂದು ನಿಗಮದ ಅಧ್ಯಕ್ಷೆಯಾಗಿ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನನ್ನ ಕೈಲಾದ ಪ್ರಯತ್ನ ಮಾಡಿ ಬಗೆಹರಿಸ್ತಾ ಇದ್ದೀನಿ. ಅದೇ ನಾನು ಹೌಸ್ ನಲ್ಲಿ ಇದ್ದೆ ಅಂತಂದ್ರೆ ನನ್ನ ಸಮುದಾಯದವ್ರು ಯಾರಾದ್ರೂ ಒಬ್ರು ಎಂ ಪಿ ಆದ್ರೆ, ಶಾಸಕರಾದ್ರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದ್ರೆ ಎಷ್ಟು ಸಮಸ್ಯೆ ಬಗೆಹರಿಯುತ್ತೆ. ಆ ನಿಟ್ಟಿನಲ್ಲಿ ನಮ್ಮವ್ರು ಯಾರು ಒಬ್ರು ಪ್ರಯತ್ನ ಮಾಡ್ತಿದ್ದಾರೆ, ಅದು ಯಾವ ಪಕ್ಷದಲ್ಲಾದ್ರೂ ಆಗ್ಲಿ, ಅದು ಯಾವ ಕ್ಷೇತ್ರದಲ್ಲಾದ್ರೂ ಆಗ್ಲಿ, ನಮ್ಮವರೊಬ್ರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ ನನ್ನನ್ನು ಒಳಗೊಂಡಂತೆ ಪ್ರತಿಯೊಬ್ರು ಅವರಿಂದ ಬೆನ್ನೆಲುಬಾಗಿ ನಿಲ್ಲಬೇಕು, ಶಕ್ತಿಯನ್ನ ತುಂಬಬೇಕು, ರಾಜಕೀಯ ಶಕ್ತಿಯನ್ನ ಪಡ್ಕೋಬೇಕು, ಸಂವಿಧಾನಿಕ ಶಕ್ತಿಯನ್ನ ಪಡ್ಕೋಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.